ಶಾಸಕರು ಅಂದರೆ ಮತ್ತು ರೋಡು, ಏನೋ ದೊಡ್ಡ ದೊಡ್ಡ ಬ್ರಿಡ್ಜು, ದೊಡ್ಡ ದೊಡ್ಡ ಕೆರೆ, ದೊಡ್ಡ ದೊಡ್ಡ ಮೋರಿ ಮಾಡೋದಕ್ಕೆ ಅಲ್ಲ. ನಾನೇನು ಹೇಳಿದೆ ಹೇಳಿ, ಆರೋಗ್ಯ ಇದ್ದರೆ ರೋಡಲ್ಲಿ ಕೆರೆಯಲ್ಲಿ ಈಜಾಡ್ಬೋದು. ಆರೋಗ್ಯನೇ ಇಲ್ಲ ಅಂದಮೇಲೆ ಎಲ್ಲಿ ಓಡಾಡೋದು? ಮಾನ್ಯ ಶಾಸಕರು ನಾವು ನೋಡಿದಾಗಿಂದ ಅದೇ ಇಂಡಿಪೆಂಡೆನ್ಸ್ ಡೇಗೆ ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಹಾಸ್ಪಿಟ್ಲಿಗೆ ಬರ್ ಸಾರ್ವಜನಿಕರ ಹಾಸ್ಪಿಟ್ಲಿಗೆ ಬರಬೇಕು, ಕೆಲಸ ಮಾಡಬೇಕು ಅನ್ನೋ ಹುಮ್ಮಸ್ಸಿದೆ, ಮಾಡಲಿ, ನಾವೇನು ಬೇಡ ಅನ್ನೋಕ್ಕಾಗ್ತದೆ. ಈಗ ದಸರಾ ಅಂದರೆ ಮನೇಲಿ ಮಲಗಿದ್ದು ಯಾರೋ ದಸರಾ ಕ್ರೀಡಾಕೂಟ ಅಂದರು. ಇದು ಅಂಬೇಡ್ಕರ್ ಕ್ರೀಡಾಂಗಣ ಅಂತ ಹೆಸ್ರಿಕ್ಕವ್ರೆ. ಅಲ್ಲಿ ನಾಯಿ ಸತ್ತು ಬಿದ್ದೈತೆ ಬಾತ್ರೂಮಲ್ಲಿ. ಇಲ್ಲಿ ಅಲ್ಲಿ ಬೆಂಚ್ ಕಲ್ನ ಮುರಿದಾಕವ್ರೆ, ನಾಲ್ಕು ಬೆಂಚ್ ಕಲ್ಲು ಮುರಿದೋಗವೆ. ಆ ಹುಡುಗಿರ್ ರೀಸಸ್ ಮಾಡೋಕೆ ಹೋಗೋದು, ನಾಯಿ ವಾಸನೆ ಸತ್ತು ಬಿದ್ದಿದೆ ಅಲ್ಲೇನೆ.
ಸಾಕಷ್ಟು ವರ್ಷಗಳಿಂದ ಕ್ರೀಡೆಗೆ ದಣದಂತಹ ಹಿರಿಯರು, ಹಿರಿಯ ಕ್ರೀಡಾಪಟು ಅಂತಲೇ ಅವ್ರನ್ನ ನಾವು ಪರಿಗಣಿಸ್ಬೋದು. ಯಾಕಂತ ಹೇಳಿದ್ರೆ ಸಾಕಷ್ಟು ಕ್ರೀಡೆಯಲ್ಲಿ ಸಕ್ರಿಯವಾಗಿ ತೊಡ್ಕೊಂಡು ಈ ಒಂದು ಗ್ರೌಂಡ್ನಲ್ಲಿ ಅವರು ಜೀವನವನ್ನೇ ತೆಗೆದಿದ್ದಾರೆ. ಈ ಗ್ರೌಂಡಿನ ಸಾಕಷ್ಟು ವಿಚಾರಗಳು ಅವರಿಗೆ ತಿಳಿದಿರುವಂಥದ್ದು. ಅವರ ಕಾಲದಿಂದಲೂ ಇಲ್ಲಿ ಏನೆಲ್ಲ ಲೋಪದೋಷಗಳಾಗಿದೆ, ಈ ಈಗಿನ ಒಂದು ಪ್ರಸ್ತುತ ಸ್ಥಿತಿಯಲ್ಲಿ ಈ ಒಂದು ಅಂಬೇಡ್ಕರ್ ಕ್ರೀಡಾಂಗಣದ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ಅವರು ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಅವ್ರನ್ನೇ ಮಾತಾಡಿಸ್ತಾ ಈ ಒಂದು ಕ್ರೀಡಾಂಗಣದಲ್ಲಿ ಏನೆಲ್ಲ ಅವ್ಯವಸ್ಥೆಗಳಿದೆ ಅನ್ನೋದನ್ನ ಕೇಳ್ತಾ ಹೋಗೋಣ. ಸರ್, ಇಲ್ಲಿ ಯಾವ ರೀತಿಯಾದ ಒಂದು ಅವ್ಯವಸ್ಥೆಗಳಾಗಿದೆ? ಇಲ್ಲಿ ನಿಮ್ಮ ಕಾಲದಲ್ಲಿ ನೀವು ಆಡ್ತಾ ಇರುವಂತಹ ಕ್ರೀಡೆಗೂ ಇವತ್ತಿನ ಕ್ರೀಡೆ ಅಂದರೆ ಆ ಕಾಲದಲ್ಲಿ ಹಣಕ್ಕೆ ಕೊರತೆ ಇತ್ತು, ಆದರೆ ಕ್ರೀಡೆಗೆ ಬೆಲೆ ಇತ್ತು.
ಹೌದು, ಬೆಲೆ ಇತ್ತು.
ಇವತ್ತು ಕ್ರೀಡೆ ಇದ್ದರೂ ಸಹ, ಕ್ರೀಡಾಪಟುಗಳು ಇದ್ದರೂ ಸಹ ಕ್ರೀಡಾಪಟುಗಳನ್ನು ಪರಿಗಣಿಸುವಂತಹ ವ್ಯಕ್ತಿಗಳಿಲ್ಲ.
ಹೌದು, ಇಲ್ಲ,
ಆ ದುಡ್ಡನ್ನು ಬರುವಂಥ ಅನುದಾನವನ್ನು ಸಾಕಷ್ಟು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ.
ಅದನ್ನು ಕ್ರೀಡಾಪಟು
ಈ ಒಂದು ಕ್ರೀಡಾಂಗಣಕ್ಕೆ ಸಾಕಷ್ಟು ಅನುದಾನ ಸಹ ಬರ್ತಾ ಇದೆ, ಆದರೆ ಎಲ್ಲಿ ಹೋಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ.
ಬರ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ.
ಈ ಬಗ್ಗೆ ತಾವೇನು ಹೇಳಕ್ಕೆ ಬಯಸ್ತೀರಾ ಸರ್?
ಇದು ನನಗೆ ಅರವತ್ತ ಮೂರು ವರ್ಷ ಮುಂಚೆ ದಾಸನಪುರ ಹೋಬಳಿ, ಮಧುರೆ ಹೋಬಳಿ, ಕಸ್ಬಾ, ಸೋಲೂರು ನಾಲ್ಕು ಹೋಬಳಿಯಿಂದ ಒಂದು ವಾರದ ಮುಂಚೆ ಎಲ್ಲರಿಗೂ ಇಂಟಿಮೇಷನ್ ಆಗ್ತಿದ್ದು. ದಸರಾ ನಾಡು ಹಬ್ಬ ಮಾಡ್ತೇವೆ. ದಸರಾ ಮೈಸೂರಲ್ಲಿ ಹೆಂಗೆ ನಡೀತದೆ, ತಾಲೂಕು ಮಟ್ಟ ಇಲ್ಲಿ ವರ್ಲ್ಡ್ ವಾರ್ ನಡೆದಂಗೆ ನಡೆಯೋದು. ಕಬಡ್ಡಿ, ಖೋಖೋ, ಫುಟ್ಬಾಲು, ವಾಲಿಬಾಲು, ಅಥ್ಲೆಟಿಕ್ಸ್ಗಳು ಆ ರೀತಿ ಪ ಸೆಕೆಂಡ್ ಸೆಕೆಂಡಲ್ಲೂ ರೋಮಾಂಚಕರವಾದ ಜಯಕ್ಕೆ ಸಾಧನೆ ಮಾಡೋರು. ಈಗ ದಸರಾ ಅಂದರೆ ಮನೇಲಿ ಮಲಗಿದ್ದು ಯಾರೋ ದಸರಾ ಕ್ರೀಡಾಕೂಟ ಅಂದರು. ಏನು ರೀ ದಸರಾ ಕ್ರೀಡಾಕೂಟ? ಫಸ್ಟು ಬಿ ಯು ಆಫೀಸ್ನಲ್ಲಿ ಎಲ್ಲ ಸಂಘ ಸಂಸ್ಥೆಗಳನ್ನ ಕರೆಸಿ, ಆ ಅಧ್ಯಕ್ಷರು ಸೆಕ್ರೆಟರಿಗಳು ಕರೆಸಿ, ನೋಡಿ ಸರ್ ನೀವು ಆಯೋಜನೆ ಮಾಡಿ, ದುಡ್ಡು ಇಷ್ಟಿದೆ ನಮ್ಮ ಫಂಡು, ನೀವು ಎಷ್ಟಾದರೂ ಖರ್ಚು ಮಾಡ್ಕೊಳ್ಳಿ ಅಂತ ವ್ಯವಸ್ಥೆ ಮಾಡೋರು. ನಾವು ನಿಮಗೆ ಗೊತ್ತಿದೆ, ಲಾಸ್ಟ್ ಟೈಮ್ ಒಂದು ಡಿವಿಷನ್ ಮಾಡಿದಾಗ ಸರ್ಕಾರ ಕೊಟ್ಟಿದ್ದ ಅನುದಾನ ನಾವೇನು ಕೇಳಲೇ ಇಲ್ಲ, ಕ್ರೀಡಾಕೂಟ ಮಾಡ್ದೋ. ಇದು ಅಂಬೇಡ್ಕರ್ ಕ್ರೀಡಾಂಗಣ ಅಂತ ಹೆಸ್ರಿಕ್ಕವ್ರೆ. ಅಲ್ಲಿ ನಾಯಿ ಸತ್ತು ಬಿದ್ದೈತೆ ಬಾತ್ರೂಮಲ್ಲಿ. ಇಲ್ಲಿ ಅದು ಈ ಕಡೆ ಬರೋವ್ನ ಹುಡುಗ್ರ, ಏಯ್ ಬರೀ ಅಲ್ಲಿ ಬೆಂಚ್ ಕಲ್ನ ಮುರಿದಾಕವ್ರೆ, ನಾಲ್ಕು ಬೆಂಚ್ ಕಲ್ಲು ಮುರಿದೋಗವೆ. ಆ ಹುಡುಗಿರ್ ರೀಸಸ್ ಮಾಡೋಕೆ ಹೋಗೋದು, ನಾಯಿ ವಾಸನೆ ಸತ್ತು ಬಿದ್ದಿದೆ ಅಲ್ಲೇನೆ. ಈಗ ನೀವೇ ನೋಡ್ತಾ ಇದ್ದೀರಿ ಪತ್ರಕರ್ತರು, ನೀವು ನಾವು ಒಂದು ಎರಡು ವರ್ಷದಿಂದನೇ ನಿಮಗೆ ಒಂದು ಮಾಹಿತಿ ಕೊಟ್ಟು ಬೇಲಿನೇ ಹೊಲ ಮೇಯ್ತದೆ ನನಗೆ. ಈಗ ಇದ್ದಿದ್ದು ಆ ಲೈಟ್ಗಳು ಹಾಕೋರು ಹೊಸ್ದಾಗಿ ಎಲ್ಲಾದರೂ ಕಾಣ್ತಿದ್ಯಾ? ರಾತ್ರಿ ಹೊತ್ತು ಓಡಾಡೋದು ಹೆಂಗೆ ಜನ? ಮಕ್ಕಳು ಮರಿ ವಾಕ್ ಮಾಡೋಕೆ ಬರ್ತಾರೆ.
ಮಾನ್ಯ ಶಾಸಕರು ಹುಮ್ಮಸ್ಸಲ್ಲಿ ಮಾಡ್ತಾವ್ರ ಕೆಲಸ. ಕ್ರೀಡಾಂಗಣದ ಬಗ್ಗೆನೂ ಸ್ವಲ್ಪ ಎಚ್ಚೆತ್ಕೋಬೇಕು. ಯಾಕೆಂದರೆ ಬರೀ ಟಾರು ನೀರೇ ಅಲ್ಲ, ದೇಹ ಆರೋಗ್ಯ ಚೆನ್ನಾಗಿದ್ರೆ ಟಾರ್ ಮೇಲೆ ಓಡಾಡ್ಬೋದು, ನೀರು ಕುಡಿಬೋದು ಅಲ್ವಾ? ಆರೋಗ್ಯ ಬೇಕಲ್ಲ ಮುಖ್ಯವಾಗಿ. ಮಾನ್ಯ ಶಾಸಕರಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀವಿ, ಕ್ರೀಡಾಪಟುಗಳ ಪರವಾಗಿ ಕ್ರೀಡಾಂಗಣಕ್ಕೆ ಬಂದು ಒಂದು ಸಾರಿ ಕ್ರೀಡಾಂಗಣದಲ್ಲಿ ಏನೇನು ನಡೀತಿದೆ ಆ ಅವ್ಯವಸ್ಥೆನ ನೋಡಬೇಕು. ಒಂದು ನಾಯಿ ಸತ್ತು ಬಿದ್ದೈತೆ ಅಂದರೆ ಯಾರು ರಿಸರ್ಚ್ ಮಾಡೋಕೆ ಹೋಗ್ತಾರೆ ಆ ರೂಮ್ಗೆ?
ಅಲ್ಲ ಸರ್, ಈಗ ನೀವು ನಾಯಿ ಸತ್ತು ಬಿದ್ದಿದೆ ಅಂತ ಆರೋಪ ಮಾಡ್ತಾ ಇದ್ದೀರಾ, ಸೆಕ್ಯೂರಿಟಿ ಇದ್ದಾರೆ.
ಹ್ಞೂ ಇದ್ದಾರೆ ಯಾರು?
ಅಲ್ಲಲ್ಲ ಅಲ್ಲ, ಸೆಕ್ಯೂರಿಟಿ ಇದ್ದಾರೆ.
ಹೌದು
ಸೆಕ್ಯೂರಿಟಿಗೆ ಇರೋದಕ್ಕೆ ಅದು ಕಾನೂನಲ್ಲಿ ಅವಕಾಶ ಇಲ್ಲ, ಅವ್ರಿಗೆ ಇಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅವು ಹೌದು,
ಕಾನೂನು ಬಾಹಿರ ಚಟುವಟಿಕೆಗಳು ಇಲ್ಲಿ ನಡೀತಾ ಇದ್ದಾವೆ.
ನಡೀತಾ ಇದೆ.
ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಹಾಕ್ಸಿದ್ದಾರೆ, ಅದನ್ನು ದುರಸ್ತಿ ಆಗಿದೆ. ಅಲ್ಲಲ್ಲ, ಹಾಕಿರೋ ಸಿ ಸಿ ಕ್ಯಾಮ್ರಾಗಳು ದುರಸ್ತಿ ಆಗಿವೆ.
ಹೌದು
ಕಾನೂನಲ್ಲಿ ಅವಕಾಶ ಇಲ್ಲದೇ ಇದ್ರೂ ಸಹ ಅಕ್ರಮವಾಗಿ ಒಬ್ಬ ಸೆಕ್ಯೂರಿಟಿಯನ್ನು ಇಲ್ಲಿ ಇಟ್ಟಿದ್ದಾರೆ.
ಹೌದು
ಆದರೂ ಸಹ ಅಲ್ಲಿ ಒಂದು ಯಾವುದೋ ನಾಯಿ ಸತ್ತು ಬಿದ್ದಿದೆ ಅಂತ ಆರೋಪ ಮಾಡ್ತಿದ್ದೀರಾ ಅಂತಂದರೆ ಹೇಗೆ ಇದು ಅಂತ?
ಸರ್, ಸೆಕ್ಯೂರಿಟಿ ಇದ್ದಾರೆ ಅಂದರೆ ನಾನು ಸೆಕ್ಯೂರಿಟಿ ಅಷ್ಟೇ, ವಾಚ್ಮ್ಯಾನು, ನಾನು ಕ್ಲೀನ್ ಮಾಡೋರಲ್ಲ ಅಂತಾರೆ. ಈಗ ಒಂದು ಮೊನ್ನೆ ಒಂದು ಆರು ತಿಂಗಳಿಂದ ಬಂದು ಅಲ್ಲಿ ಒಂದು ಸಿಕ್ಸ್ಟಿ ಎಣ್ಣೆ ಇಂಪೀರಿಯಲ್ ಬ್ಲೂ, ಒಂದು ಮುಕ್ಕಾಲು ಲೀಟ್ರ್ ವಾಟ್ರು, ಒಂದು ಖಾಲಿ ಗ್ಲಾಸು, ಒಂದು I T C light cigarette, ಒಂದು ಬೆಂಕಿ ಪಟ್ಟ ಆ ದಿಂಡು ಮೇಲಿತ್ತು. ಎಲ್ಲ ನಮ್ಮ ಒಬ್ರಿಗೆ ಆನಂದ್ ಅಂತ ಬರ್ತಾರೆ, ನಮ್ಮ ಪೊಲೀಸ್ ರಿಟೈರ್ಡ್ ಆಂಜನಪ್ಪ ಅವ್ರ ಮಗ, ಅವರು ನಾವೆಲ್ಲ ನೋಡಿ ಏನು ಹಿಂಗೆಲ್ಲ ಅವ್ಯವಸ್ಥೆ ನೋಡಿ ಅಂದೆ. ಅಲ್ಲಿ ಕೆಸರು ನೀರು ನಿಂತೈತೆ, ರಾತ್ರಿ ಬೆಳಗ್ಗೆ ಹೊತ್ತೇ ವಾಕ್ ಮಾಡೋಕ್ಕಾಗಲ್ಲ ವಾಕಿಂಗ್ ಟ್ರ್ಯಾಕಲ್ಲಿ, ಕೆಸರಲ್ಲಿ ಎಲ್ಲೋಡ ಬಿದ್ದೋತಾರೆ ವಯಸ್ಸಾದವರು. ಆಮೇಲೆ ಇದನ್ನು ತಗೊಂಡಾಗ ಅಲ್ಲಿ ಅವ್ರು ಮಳೆ ಬಂದರೆ ಅಲ್ಲಿ ಒಬ್ಬರು ನಿಂತ್ಕೊಳಕ್ಕಾಗಲ್ಲ ಎಲ್ಲೂ. ಈಗ ಮಲ್ಲೇಶ್ವರಂ ಗ್ರೌಂಡಲ್ಲಿ ಹೆಂಗೆ ಮಾಡಿದ್ದಾರೆ, ಅನುದಾನ ಬರೋದನ್ನು ಎಲ್ಲೋತದೆ ಅಂದರೆ ಈಗ nelamangalaದಲ್ಲಿ ನಾಲ್ಕೇ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ. ಮುಂಚೆ ತಾಲೂಕು ಮಟ್ಟ ಮಾಡ್ತಾರೆ ಅಂದರೆ ಒಂದರಿಂದ ಎರಡು ಸಾವಿರ ಜನ ಇರೋರು. ದಾಸನಪುರ ಹೋಬಳಿ ಪ್ಲೇಯರ್ಸ್ಗೂ ಹೆಸರುಘಟ್ಟ ಸೇರ್ಕೊಳೋದು ಅವಾಗ ಯಲಹಂಕ ಕ್ಷೇತ್ರಕ್ಕೆ, ಯಲಹಂಕ ಕ್ಷೇತ್ರಕ್ಕೆ ಹೆಸರು ಹೆಸರುಘಟ್ಟ ಸೇರ್ಕೊಳೋದು. ಇಂಥ ವ್ಯವಸ್ಥೆ ಇದ್ದು ಅಂಬೇಡ್ಕರ್ ಕ್ರೀಡಾಂಗಣ ಅಂತ ಹೆಸರಿಗೆ ಅವ್ಯವಸ್ಥೆ ಆದರೆ ಅವರಿಗೆ ಕಳಂಕ ತಂದಂಗೆ, ಅವ್ರಿಗೆ ಕಳಂಕ ತಂದಂಗೆ, ಅಂಬೇಡ್ಕರ್ ಸಾಹೇಬ್ರಿಗೆ ಕಳಂಕ ತಂದಂಗೆ. ಮಾನ್ಯ ಶಾಸಕರು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಒಂಚೂರು ಕ್ರೀಡಾಂಗಣ ಕಡೆ ಬಂದು ನೋಡಬೇಕು.
ನೋಡಿ, ಇದು ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂತಹ ಎಲ್ಲ ಆಟೋಪಕರಣಗಳು, ಆಟಗಳು ಎಲ್ಲವೂ ಸಹ ಇಲ್ಲಿ ಹೇಳಬೇಕು ಅಂದರೆ ಶಾಸಕರು ಸಹ ಸಂವಿಧಾನ ಅಡಿಯಲ್ಲೇ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿ ಬಂದಿರೋಂಥದ್ದು.
ಹೌದು ಹೌದು
ಎಲ್ಲದಕ್ಕಿಂತ ಮೇಲಾಗಿ ಇದು ಮೀಸಲು ಕ್ಷೇತ್ರ.
ಹೌದು
ಮೀಸಲು ಕ್ಷೇತ್ರದಲ್ಲಿ ಒಬ್ಬ ಶಾಸಕ ಅಭಿವೃದ್ಧಿ ಹರಿಕಾರ ಅಂತ ಹೆಸರು ಹೇಳ್ಕೊಂಡು ಈ ಒಂದು ಕ್ಷೇತ್ರದಲ್ಲಿ ಕ್ರೀಡಾಂಗಣಕ್ಕೆ ಬರಲ್ಲ, ಸರ್ಕಾರಿ ಆಸ್ಪತ್ರೆಗೆ ಬರಲ್ಲ, ಹೇಗೆ ಶಾಸಕರು ಅಂತ?
ಹ್ಞೂ ಹೌದು. ಅದೇನೆ ನಾವೇನು ಹೇಳ್ತಿದ್ದೀವಿ ಅಂದರೆ, ಶಾಸಕರು ಅಂದರೆ ಮತ್ತು ರೋಡು ಏನೋ ದೊಡ್ಡ ದೊಡ್ಡ ಬ್ರಿಡ್ಜು, ದೊಡ್ಡ ದೊಡ್ಡ ಕೆರೆ, ದೊಡ್ಡ ದೊಡ್ಡ ಮೋರಿ ಮಾಡೋದಕ್ಕೆ ಅಲ್ಲ. ನಾನೇನು ಹೇಳಿದೆ ಹೇಳಿ, ಆರೋಗ್ಯ ಇದ್ದರೆ ರೋಡಲ್ಲಿ ಕೆರೆಯಲ್ಲಿ ಈಜಾಡ್ಬೋದು, ಆರೋಗ್ಯನೇ ಇಲ್ಲ ಅಂದಮೇಲೆ ಎಲ್ಲಿ ಓಡಾಡೋದು? ಮಾನ್ಯ ಶಾಸಕರು ನಾವು ನೋಡಿದಾಗಿಂದ ಅದೇ ಇಂಡಿಪೆಂಡೆನ್ಸ್ ಡೇಗೆ ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಹಾಸ್ಪಿಟ್ಲಿಗೆ ಬರ್ ಸಾರ್ವಜನಿಕರ ಹಾಸ್ಪಿಟ್ಲಿಗೆ ಬರಬೇಕು, ಕೆಲಸ ಮಾಡಬೇಕು ಅನ್ನೋ ಹುಮ್ಮಸ್ಸಿದೆ, ಮಾಡಲಿ, ನಾವೇನು ಬೇಡ ಅನ್ನೋಕ್ಕಾಗ್ತದಾ? ಸರ್ಕಾರದಿಂದ ದುಡ್ಡು ಕೊಡ್ತದೆ, ಕೊಡ್ತಾರೆ, ಅನುದಾನ ಬಂದೇ ಬರ್ತದೆ. ಇದರಲ್ಲಿ ಜಿಮ್ಮಲ್ಲಿ ಒಂದು ಎಕ್ವಿಪ್ಮೆಂಟ್ಸ್ ಇಲ್ಲ.
ಏನೋ ಒಂದು ಮಾಡಬೇಕು ಅಂದಾಗ ಈ ಬರೀ ಬೇರೆ ಕೆಲಸ ಮಾಡೋದಲ್ಲ, ಯುವಕರು ಓಡಾಡೋದು ಇಲ್ಲಿ, ವಯಸ್ಸಾದವ್ರು ಓಡಾಡೋದು ಇಲ್ಲಿ, ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಸರ್, ಈಗ ಸಾಕಷ್ಟು ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಕಳೆದ ಒಂದು ಅಥವಾ ಒಂದೂವರೆ ವರ್ಷದ ಹಿಂದೆಗಡೆ ಶೌಚಾಲಯವನ್ನು ನಿರ್ಮಾಣ ಮಾಡಿದ್ರು.
ಮಾಡೋದು
ಆ ಶೌಚಾಲಯದ ಪರಿಸ್ಥಿತಿ ಹೇಗಿದೆ ಇವಾಗ?
ಅಲ್ಲಿ ಹೇಳದ್ನಲ್ಲ ಸರ್, ನಾಯಿ ಸತ್ ಬಿದ್ದಿದ್ದೆ ಬಿದ್ದಿದೆ ಅಂತೆ. ವಾಚ್ಮ್ಯಾನ್ಗೆ ಹೇಳೋಣ ಇಲ್ಲ ನಾವೇ ತಾಕನ ಅಲ್ವಾ? ಅಲ್ವಾ? ಈಗ ವಾಚ್ಮ್ಯಾನ್ಗೆ ಹೇಳಿದ್ರೆ ನಾನೇನು ಮಾಡಲಿ ಅಂತಾರೆ. ಆಮೇಲೆ ನಗರಸಭೆಯವ್ರಿಗೆ ಹೊಡೆದು ಅವ್ರದ್ದೇನೋ ಫಂಕ್ಷನು, ಅವ್ರಿಗೆ ಇಂಟಿಮೇಷನ್ ಕೊಡೋದು ಯಾರು? ಓಲಿ ಅದನ್ನ ಎತ್ತಾಕ್ಸೋಕ್ಕೆ ಅವ್ರು ಬಂದಾಗ ಅಟ್ಲೀಸ್ಟ್ ಒಂದು ನೂರು ರೂಪಾಯಿನಾದರೂ ಕೊಡಬೇಕಲ್ವಾ? ಯಾರು ಕೊಡ್ತಾರೆ? ನಾವು ಮೊನ್ನೆ ಅಲ್ಲಿ ನೀಲಗಿರಿ ಮರಿತಾವ ಜಾರು ಬಿದ್ದೋಗೇನಿ, ಇನ್ನೂರು ರೂಪಾಯಿ ಕೊಟ್ಟು ಒಬ್ಬನ ಕರ್ಕೊಂಬಂದು ಅಲ್ಲಿ ಕೆಸರನ್ನ ನೀರನ್ನೆಲ್ಲ ತೆಗೆಸ್ತು.
ಗಿಡಗಳು ಗಿಡಗಳು ಸಾಕಷ್ಟು ಬೆಳೆದು ಹಾವುಗಳು ಸಹ ಮನೆ ಮಾಡಿಕೊಂಡಿದೆ.
ಈ ಮೊನ್ನೆ ಮಾ
ಸಾಕಷ್ಟು ವೃದ್ಧರು ಸಹ ಇಲ್ಲಿ ವಾಕಿಂಗ್ ಬರುವಂಥದ್ದು.
ಹೌದು
ಯುವಕರು ಹೇಗೋ ಕಣ್ಣು ಚುರುಕಾಗಿರ್ತವೆ, ಆಕ್ಟಿವ್ ಆಗಿರ್ತವೆ, ಓಡೋಗ್ಬಿಡ್ತವೆ.
ಹೌದು ಹೌದು ಹೌದು
ಒಂದು ವೇಳೆ ವೃದ್ಧರು ವಾಕ್ ಮಾಡೋ ಸಮಯದಲ್ಲಿ ಏನಾದರೂ ಅನಾಹುತಗಳಾದರೆ ಇದಕ್ಕೆ ಯಾರು ಹೊಣೆ?
ಅದೇ ಸರ್ಕಾರದ ಮೇಲೆ ಹಾಕಬೇಕು, ಇಲ್ಲಿ ಯುವಜನ ಕ್ರೀಡಾ ಮೇಲೆ ಹಾಕಬೇಕು. ನೋಡಿ, ಆ ಲೈಟ್ ಮೊನ್ನೆ ಹಾಕ್ಸಿರೋದು ಹೋಸ ಇನ್ನು ಹತ್ತು ತಿಂಗಳಾಗಿಲ್ಲ ಏನಪ್ಪ, ಲೈಟ್ ಬೆಳಕೆ ಬೀಳಲ್ವಲ್ಲ, ಪಾತಿಗೆ ಬೀಳಲ್ಲ. ಅವ್ರಿಗೆ ಕಂಟ್ರಾಕ್ಟ್ರಿಗೆ ಹೇಳ್ದೆ, ಏನ್ರಿ ಇಂಥ ಕೆಲಸ ಮಾಡ್ತಿದ್ದೀರಾ, ಒಳ್ಳೆ ಇದು ಏನೋ ಲ್ಯಾಟಿನ್ ಹಾಕ್ದಂಗೆ ಹಾಕಿದ್ದೀರಾ ಅಂತ. ಆ ಲ್ಯಾಟಿನ್ ಆದರೂ ಸಿಮೆಂಟ್ನ ಲ್ಯಾಟಿನ್ ಸ್ವಲ್ಪ ಜೋರಾಗಿ ಉರಿತವೆ, ನಿಮಗೆ ಕಾಣ್ತಿದೆಯಲ್ಲ ಪತ್ರಕರ್ತರು, ನೀವು ಓಡಾಡ್ತೀರಾ ಬೆಳಗ್ಗೆ ಹೊತ್ತು, ನೋಡಿ ಆ ಲೈಟ್ ಕಾಣ್ತದಾ? ದಯವಿಟ್ಟು ಸಾರ್ವಜನಿಕರ ಪರವಾಗಿ, ಕ್ರೀಡಾಪಟುಗಳ ಪರವಾಗಿ ಕೇಳ್ಕೊತೀವಿ, ಈ ಕ್ರೀಡಾಂಗಣಕ್ಕೆ ಏನು ಹೆಸರಿಟ್ಟದ ಅದನ್ನು ಸ್ವಚ್ಛತೆಯಾಗಿ ಇಡೋಕ್ಕೆ ಕಾಪಾಡಲಿ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, ಈ ಸಾಕಷ್ಟು ಸಮಸ್ಯೆಗಳು ಇವತ್ತು nelamangala ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಇರುವಂಥದ್ದು. ಬಗದಷ್ಟು ಭಂಡಾರ ಅನ್ನುವಂತಹ ರೀತಿಯಲ್ಲಿ ಸಮಸ್ಯೆಗಳು ಒಂದೊಂದಾಗಿ ಉದ್ಭವ ಆಗ್ತಾ ಇದೆ. ಇದನ್ನು ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ತಗೊಂಡು ಮುಂದೆ ನಿಂತು ಮಾಡಬೇಕಾದಂತಹ ಜವಾಬ್ದಾರಿ ಇಲ್ಲಿನ ಶಾಸಕರದಾಗಿರ್ತದೆ. ಇಲ್ಲಿ ಜನ ಹೇಳೋ ಪ್ರಕಾರ ಶಾಸಕರು ಬರೀ ಟಾರು, ನೀರು, ಒಳಚರಂಡಿ ವ್ಯವಸ್ಥೆ, ಕೆರೆ ಇಂತಹ ಅಭಿವೃದ್ಧಿಗಳ ಜೊತೆಯಲ್ಲಿ ಕ್ರೀಡಾಪಟುಗಳ ಜವಾಬ್ದಾರಿ, ಕ್ರೀಡಾಂಗಣದ ಜವಾಬ್ದಾರಿ, ಸರ್ಕಾರಿ ಆಸ್ಪತ್ರೆಗಳ ಜವಾಬ್ದಾರಿ ಇವೆಲ್ಲವೂ ಸಹ ತಮ್ಮ ಜವಾಬ್ದಾರಿಯಾಗಿರ್ತದೆ. ಇದನ್ನು ಸಹ ತಾವು ನಿಭಾಯಿಸಬೇಕಾಗುತ್ತೆ. ಆ ಒಂದು ಜವಾಬ್ದಾರಿಯನ್ನು ಮುಂದಿನ ದಿನಗಳಲ್ಲಿ ತಾವೆಲ್ಲ ನಿಭಾಯಿಸಬೇಕು. ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಇದನ್ನು ಸಹ ಒಂದು ಮನಸ್ಸಿಗೆ ಹಾಕ್ಕೊಂಡು ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಸಾಕಷ್ಟು ಸಮಸ್ಯೆಗಳಿದೆ ವೀಕ್ಷಕರಲ್ಲಿ, ಹೇಳ್ತಾ ಹೋದರೆ ತುಂಬ ಜಾಸ್ತಿ ಸಮಸ್ಯೆಗಳಿದೆ. ಯಾಕಂತ ಹೇಳಿದ್ರೆ ನಾವು ಜಾಸ್ತಿ ಹೊತ್ತು ಕಾರ್ಯಕ್ರಮ ಮಾಡೋದ್ರಿಂದ ತಾವೆಲ್ಲ ನೋಡಲ್ಲ, ತಾವೆಲ್ಲ ಟಿ ಆರ್ ಪಿ ಆಗುವಂತಹ ಕಾರ್ಯಕ್ರಮಗಳನ್ನೇ ನೋಡುವಂಥದ್ದು. ದರ್ಶನ್ ವಿಚಾರ ಆದರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೋಡ್ತೀರಾ, ಮುನಿರತ್ನ ವಿಚಾರ ಆದರೆ ಸಂಜೆಯಿಂದ ಬೆಳಗ್ಗೆ ತನಕ ನೋಡ್ತೀರಾ. ಆದರೆ ಇಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀವಿ, ಒಂದು ಸಮಸ್ಯೆಗಳ ಅಹವಾಲುಗಳನ್ನು ನಾವು ಎತ್ತಿ ಹಿಡಿತೀವಿ.
ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳನ್ನು ನಾವು ಪ್ರಶ್ನೆ ಮಾಡ್ತೀವಿ ಅಂತ ಒಂದು ಕಾರ್ಯಕ್ರಮವನ್ನು ಹತ್ತರಿಂದ ಹದಿನೈದು ನಿಮಿಷ ಮಾಡಿದ್ರೆ ತಾವು ನೋಡೋದಿಲ್ಲ. ಇಂತಹ ಕಾರ್ಯಕ್ರಮಗಳನ್ನು ತಾವೆಲ್ಲ ನೋಡಿ ಯಾವತ್ತು ಮನಗಂಡು ಇದನ್ನ ಸಮಸ್ಯೆಗಳಿಗೆ ಧ್ವನಿಗೆ ಧ್ವನಿಗೂಡಿಸ್ತಿರೋ ಅವತ್ತೇ ಸಮಾಜದಲ್ಲಿ ಒಬ್ಬ ಕ್ರೀಡಾಪಟುಗಳಿಗೆ, ಕ್ರೀಡಾಂಗಣಕ್ಕೆ ಅಲ್ಲಿ ಬರ್ತಕ್ಕಂತಹ ಹೆಣ್ಣು ಕ್ರೀಡಾಪಟುಗಳಿಗೆ ಬೆಲೆ ಸಿಗುವಂಥದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ಕ್ರೀಡಾಂಗಣದ ವ್ಯವಸ್ಥೆ ಯಾವ ಮಟ್ಟದಲ್ಲಿ ಸುಧಾರಣೆ ಆಗುತ್ತೆ ಅಥವಾ ಆಗೋಲ್ಲ ಅನ್ನೋದನ್ನು ಕಾದು ನೋಡೋಣ. ಅಲ್ಲಿವರೆಗೂ ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, nelamangala.